ಸರ್, ಇನ್ನೊಂದು, ನಿನ್ನೆ ಅಷ್ಟೇ ಅಮಿತ್ ಶಾ ಅವರು ಬಂದು ಹೋಗಿದ್ದಾರೆ, ಗೌಪ್ಯ ಸಭೆನೂ ಆಗಿದೆ. ಇವತ್ತು ಹಾಸನದಲ್ಲಿ ಕುಮಾರಸ್ವಾಮಿ ಹೇಳಿದರು, ಮೂರನೇ ಬಾರಿಗೆ ಮೋದಿಯವರು ಪ್ರಧಾನಿ ಆಗೋದನ್ನ ಯಾರಿಂದ ತಪ್ಪಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ.
ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಮಾತನ್ನೇನು ಹೇಳ್ತಾ ಇದ್ದಾರೆ.
ಹ್ಞೂ
ನೋಡ್ರಿ, ಅವ್ರ ಗುರಿ ಇರ್ಬೋದು, ನಮ್ಮ ಗುರಿನೂ ಇದೆ. ಈ ಬಾರಿ ಎನ್ ಡಿ ಎ ಸರ್ಕಾರ, ಇಂಡಿಯಾ ಸರ್ಕಾರ ಬರುತ್ತೆ ಅಂತಕ್ಕಂಥದ್ದು. ಎನ್ ಡಿ ಎನ ನಾವು ಮಣಿಸ್ತೇವೆ ಅಂತಕ್ಕಂಥ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ. ಇವತ್ತು ಎನ್ ಡಿ ಎ ಕಾರ್ಯಕ್ರಮಗಳೇನಿದೆ ಅದು ಸಾರ್ವಜನಿಕರ ವಿಚಾರದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಯಾವುದೇ ದಿಕ್ಸೂಚಿ ಇಲ್ಲದೆ ಯಾವುದೇ ಜನಸಾಮಾನ್ಯರಿಗೆ ನೆರವಾಗುವಂಥ ಯೋಜನೆಗಳು, ಕಾರ್ಯಕ್ರಮಗಳು ಯಾವುದೂ ಇಲ್ಲ. ಜನ ಸಾಲದ ಹೊರೆಯಿಂದ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತು ಎನ್ ಡಿ ಎದವರು ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳಿರ್ಬೋದು, ಗೃಹ ಸಚಿವರಿರ್ಬೋದು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕಕ್ಕೆ ಆಗಿರೋ ಅನ್ಯಾಯದ ಬಗ್ಗೆ ಗೃಹ ಸಚಿವರು ಒಂದೇ ಒಂದು ಚಕಾರವನ್ನು ಎತ್ತಲಿಲ್ಲ. ನಾನು ರಾಜ್ಯದ ಬಿ ಜೆ ಪಿ ನಾಯಕರಿಗೆ ಮನವಿ ಮಾಡ್ತೇನೆ, ದಯವಿಟ್ಟು ನಿಮ್ಮ ಗೃಹ ಸಚಿವರಾಗಲಿ ಪ್ರಧಾನಮಂತ್ರಿಗಳಾಗಲಿ ಯಾರೇ ಇರಲಿ, ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸ ತಾವು ಧ್ವನಿ ಎತ್ತಿ ರಾಜ್ಯಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಬರ ಪೀಡಿತ ತಾಲೂಕುಗಳು ಅಂಥೇಳಿ ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ತಾಲೂಕುಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಇನ್ನೂ ಕೂಡ ಸಭೆ ಮಾಡಿಲ್ಲ. ಐದು ತಿಂಗಳಾದರೂ ಕೂಡ ಸಭೆ ಮಾಡಿ ಅನುದಾನ ಬಿಡುಗಡೆ ಮಾಡುವಂಥ ಪ್ರಯತ್ನ ನಡೆದಿಲ್ಲ. ಕೇವಲ ಚುನಾವಣೆ ಒಂದೇ ಮಾನದಂಡ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷವರು ರಾಜ್ಯಕ್ಕೆ ಬರೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನು ಮಾಧ್ಯಮದವರು ಚರ್ಚೆ ಮಾಡಬೇಕಾಗಿದೆ, ಸಾರ್ವಜನಿಕರು ಚರ್ಚೆ ಮಾಡಬೇಕು.
ಸರ್.